ಶ್ರುತಿ, ಈ ಗೋವಾದಾಗ ದಾರು Rate ಯಾಕೆ ಕಡಿಮೆ ಐತಿ ಹೇಳು?
ಹಾ. ಯಾಕಂದ್ರೆ ಇಲ್ಲೇ ತಯಾರು ಮಾಡ್ತಾರಲ್ಲ, ಅದಕ್ಕ ಕಡಿಮೆ ಐತಿ.
ಕುಚ್ಕಂಡಿ ನಾ ದಾರು ಕುಡ್ದಿನ ಕಮ್ಮಿ ಆಗೈತದು. ಕೊಟ್ಟನಂತ ಮದ್ವಿಯಾದೇನ.
ಏಯ್, ಏನ್ ಬೇಕು?
ಅಣ್ಣ, ಎಷ್ಟು ಬೇಕಾ?
ಬರೀ ಅದೇ ಆಯ್ತಲ್ಲ. ನೂರು ರೂಪಾಯಿ ಸೆಲೆಬ್ರೇಷನ್.
ನೂರು ನೂರಣ್ಣ ಇಲ್ಲ ಹುಡುಗರು ತಿಂತಾವು. ಮತ್ತ ಇನ್ನೊಂದು ಇದಕ್ಕೆ ಎಷ್ಟು ಅಣ್ಣ?
ಮೂವತ್ತು
ಮೂವತ್ತಣ್ಣ. ಇದಕ್ಕೆಷ್ಟು?
ಇಪ್ಪತ್ತು
ಇಪ್ಪತ್ತು. ಎಷ್ಟಾಯ್ತಣ್ಣ?
ನೂರ ಐವತ್ತು ರೂಪಾಯಿ.
ನೂರೈವತ್ತು ಐತಲ್ಲ? ನೂರೈವತ್ತು ರೂಪಾಯಿ ಕೊಡ್ತೀನಿ. ನನಗೊಂದು ಭಾಳ ದಿನದಿಂದ ಲೆಕ್ಕ ತಿಳಿಲಾಗ್ಯದ, ಒಂದ್ ಹೇಳ್ತೀನಿ ಕೇಳು.
ಹಾಂ,
ನಮ್ಮ ದೋಸ್ತ ಐದ್ ನಮ್ಮ ದೋಸ್ತಗೆ ಯಾಕ ನಿನಗೆ ಐನೂರು ರೂಪಾಯಿ ಕೊಟ್ಟಿನಿ ತಿಳ್ಕೊ. ಹಾ, ಐನೂರು ರೂಪಾಯಿ ಕೊಟ್ಟಿನಿ ತಿಳ್ಕೊ. ಆ ಐನೂರು ರೂಪಾಯಿ ಒಳಗ ನೂರ ಐವತ್ತು ರೂಪಾಯಿ ತೆಗದ್ರ ನೀ ನನಗೆ ಎಷ್ಟು ಕೊಡ್ಬೇಕು?
ಮೂರ್ನೂರ ಐವತ್ತು.
ಹಾ, ಮುನ್ನೂರ ಐವತ್ತು ರೂಪಾಯಿ ಕೊಡ್ಬೇಕಲ್ಲ ನೀ, ಹೌದಿಲ್ಲ?
ದೋಸ್ತ, ಒಂದು ಪ್ಯಾಕೆಟ್ ಶೇಂಗಾ ಕೊಡು.
ಅದು ಶೇಂಗಾ ಕೊಡ್ತಾರಣ, ಇಲ್ಲಿ ಹೇಳಿ ಕೇಳು.
ಹ್ಞೂ
ನಾ ಅವನಿಗೆ ಐನೂರು ರೂಪಾಯಿ ಕೊಟ್ಟಿನಿ.
ಹೌದಾ?
ಹ್ಞೂ.
ಹ್ಞೂ ಹ್ಞೂ ಕೊಡು.
ಹಾ ಕೊಟ್ಟಿನಿ. ಆ ಐನೂರು ರೂಪಾಯಿದಾಗ ನೂರ ಐವತ್ತು ರೂಪಾಯಿ ತೆಗೆದ್ರೆ ಅವ ನನಗೆ ಎಷ್ಟು ಕೊಡ್ಬೇಕು?
ಮುನ್ನೂರೈವತ್ತು.
ಮುನ್ನೂರ ಐವತ್ತು ರೂಪಾಯಿ ಕೊಡ್ಬೇಕಲ್ರಿ?
ಹ್ಞೂ.
ಹಂಗಾದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಡು.
ಏ ಮುನ್ನೂರ ಐವತ್ತು ನಾಯಕ್ ಬಲ್ರಿ
ಏಯ್, ಮುನ್ನೂರೈವತ್ತು ರೂಪಾಯಿ ಕೊಡೋಣ.
ಕೊಡ್ಲ್ಯಾಕ ಕಾಣೋದು ಕೊಟ್ಟಾನ, ಅದು ಲೆಕ್ಕ ಐತಿ.
ಇಲ್ಲ, ಯಾಕಿದ್ರೆ ಐದು ರೂಪಾಯಿ ಕೊಟ್ಟ ನಿನಗೆ? ಕೊಡು ಮತ್ತೆ ಅವ್ನ ರೊಕ್ಕ. ಹೋಗೋ ಬರೋ ಗಿರಾಕಿ ಕೊಡ, ಹಿಂಗೆ ಜಗಳ ಮಾಡ್ಕೊ ಕೂತ್ರೆ ಯಾರು ಬರ್ತಾರೆ ಅಂಗಡಿಗೆ? ಕೊಡ, ಹೆಂಗ ಪಟ್ ಕಳ್ಸೋಂಗ. ಕೊಡ, ಏ, ಕೊಡು ಕೊಡ.
ಏ ಮರ ನೀ
ಕಳ್ಸೋಂಗ. ಆಟ ಹಚ್ಚಿನಿಲ್ಲಿ ಕೊಡು ಪಾಟ.
ಕೊಡ್ಪಂಡ ಕೊಡು.
ಕೊಡ.
ಏನೇ ಹಿಂಗಾದ್ರೆ ಏನು ಅಂಗಡಿ ಅವ್ರು ಹೇಳ್ತೀನಿ.
ಈಗ ಮುನ್ನೂರ ರೂಪಾಯಿ ತಗೋ, ಒಂದ್ ನನ್ನ ಅಂಗಡಿಗೆ ಬರಬೇಡ.
Thanks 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 ಬರ್ತೀನಿ.
ಪ್ಯಾಕೆಟ್ ಶೇಂಗಾ ಕೊಡೋದು.
ಯಾವ ಮರ ತಿಂದಿದಲ್ಲ ಉಂಡಿದಲ್ಲ, ಐನೂರು ರೂಪಾಯಿ ಹಾಕೊಂಡು ಹೋದ ಅವ್ನು ಟಬ್ಗಿ. ತಗೋ ಶೇಂಗಾ ಹೋಗು.
ನನ್ನೊಂದು ಯಾಕೈತಿ ಮಾಡ್ತೇನೆ.
ಯಾಕೋ ದೋಸ್ತ, ಎರಡು ತಿಂಗಳಾಯ್ತು ನನ್ನ ಜೊತೆ ಮಾತಾಡಿಲ್ಲಲ್ಲೋ?
ದೋಸ್ತ, ನಿನ್ ಜೊತೆ ಎರಡು ತಿಂಗಳು ಮಾತಾಡಿಲ್ಲ ತಂದ ಕೇಸಿ ಸಿಟ್ಟು ಮಾಡ್ಕೊಂಡು ನಮ್ಮ ಮನೆಯವ್ರ ಜೊತೆ ನಾನು ಎರಡು ವರ್ಷ ಮಾತಾಡಿಲ್ಲೋ.
ಯಾವಾಗೂ?
ನಾ ಹುಟ್ಟದಾಗೋ.
ನನ್ನ ಬಿಟ್ಟು ಹೋದಲ್ಲೋ, ನಾ ಏನ್ ಮಾಡ್ಲಿ ಈಗ? ಅಲ್ಲ.
ಬೈ, ಯಾರು ಹೋಗ್ಯಾರ?
ಬೈ, ವಿರಾಟ್ ಕೊಹ್ಲಿ ಹೋದ ನಲವತ್ತೆಂಟಕ್ಕೆ.
ಶಬ್ಬಾಸ್ ಬೇಟ.
ದೋಸ್ತ ಈ ಗುಳಿಗೆ ತಗೋ.
ಯಾಕೋ
ಒಂದ್ಸಲ ಹೇಳಿದ್ರೆ ತಗೋಬೇಕು, ತಗೋ.
ದೋಸ್ತ? ಯಾವ ಗುಳಿಗೆ ಅದು? ಯಾವ್ದು?
ಏ ನಮ್ಮ ಮನ್ಯಾಗ ಬಾಳ ದಿನದ ಎಕ್ಸ್ಪೈರ್ ಆಗಿದ್ ಗುಳಿಗೆ ಇತ್ತ, ಸುಮ್ಮನೆ ವೇಸ್ಟ್ ಆಗ್ಬಾರ್ದಂತ ನಿನ್ ಕುಡಿಸಿದೆ. ಹ್ಮ್ ಹಿಡ್ಲೇ ತಗೋ, ಮೂರ್ ಚಾ ತೊಂಬ ಗಾಡಿ ತಗೊಂಡೋಗಿ. ಹಾ ಹ್ಮ್
ಏ ದೋಸ್ತ, ಇವತ್ತು ಗಾಡಿ ನಾ ಓಡಿಸ್ತೀನ.
ನೀ ಓಡಿಸ್ತಾ? ಹೇ ನಿನ್ ಮ್ಯಾಗ ಭರೋಸೆನೇ ಇಲ್ಲ ನನಗ, ಬ್ಯಾಡ ಮಾರ.
ಭರವಸೆ ಇಲ್ಲ, ಭರವಸೆ ಇಲ್ಲ. ದೋಸ್ತಿ ತಗೊಂಡಿ ಮೇಡಮ್, ದೋಸ್ತಿ ಕಟ್ ಬರ್ತೀನ ದೋಸ್ತ. ಡ್ಯಾನ್ಸ್ ಹೆಂಗದ
ದೋಸ್ತ? ಡ್ಯಾನ್ಸ್ ಜಬರ್ದಸ್ತ್ ಐತೆ ದೋಸ್ತ.
ಹಿಂಗದ ಡ್ಯಾನ್ಸ್ ದೋಸ್ತ? ಮತ್ತೆ ಹೇಳ್ಕೊಡ್ತೀನಿ ಬಾ ಸ್ಟೆಪ್. ನಾನು ಮೈಕಲ್ ಜಾಕ್ಸನ್
ಅವನು ಮೈಕಲ್ ಜಾಕ್ಸನ್, ನಾ ಸೈಕಲ್ ಓಡ್ಸೋನು.
ಏ ದೋಸ್ತ, ಏನಾಯ್ತು?
ಏನ್ ಹೇಳು ದೋಸ್ತ, ಇಪ್ಪತ್ತು ರೂಪಾಯಿ ಉಳ್ಸೋ ಸಲಾಗ ಆಟೋದ ಹಬ್ಲಾರ್ದೆ ಐದ್ ಕಿಲೋಮೀಟರ್ ನಡ್ಕೊಂಡ್ ಬಂದೆ.
ಅದಕ್ಕೇನಾಯ್ತು ಮತ್ತೀಗ?
ಆ ಇಪ್ಪತ್ತು ರೂಪಾಯಿ ದಾರ ಬರೋ ಮುಂದೆ ಕಳೆದೋಗ್ಬಿಡ್ತು ದೋಸ್ತ. ಇಪ್ಪತ್ತು ರೂಪಾಯಿ ಕೊಡೋ, ನಾಳೆ ಕೊಡ್ತೀನಿ ಹಿಂಗ.
ಏ ಹೋಗ, ನನಗೆ ಈ ಏ ಹುಚ್ಚಿಗಂಡಿ, ಒಂದ್ ಕ್ವಾಟ್ರ ಬಸವನಾರಕ್ಕೆ ಹೋತ್ ನೋಡು.
ಹೊಡಿ, ಜೋರೇನು ಹೊಡಿಬೇಡ, ಸೊಕಾಶಿ ಹೊಡಿ, ಯಾಕಂದ್ರ ಒಂದು ಗಣಪತಿ ಚೌಕನ ಕೆಲಸ.
ಹೇಳ್ರಿ,
ಇದೊಂದು ಸ್ವಲ್ಪ ಫೋನ್ ನೋಡ್ರಿ, ಒಂದ್ ಜರ ರಿಪೇರಿ ಮಾಡಿಕೊಡ್ರಿ ನೋಡ್ರಿ ಒಂದ್ ಜರ.
ಏನಾಗಿದ್ರಿ ಇದಕ್ಕ?
ನೋಡ್ರಿ, ಹಲೋ ಅಂದ್ರೆ ಕರೆಕ್ಟ್ ಕೇಳ್ತದ್ರಿ, ಊಟ ಆಗ್ಯದನಂದ್ರೆ ಕೇಳ್ತದ, ನಾಷ್ಟ ಆಗ್ಯದ ಆರಾಮದಿರೇನಪ್ಪ ಅಂದ್ರೂ ಕೇಳ್ತದ್ರಿ.
ಹಾ ರೀ.
ನಮ್ಮ ದೋಸ್ತರಿಗೆ ನಾವು ಏನು ರೊಕ್ಕ ಕೊಟ್ಟಿರ್ತೀವಲ್ರಿ, ಅವು ರೊಕ್ಕ ಒಂದು ಸ್ವಲ್ಪ ವಾಪಸ್ ಕೇಳಿ ಕೂಡಿನ ರೀ, ಅವು ಗಾಡ್ರ ಗೂಡ್ರು ಗಾಡ್ರ ಗೂಡ್ರು ಚಾಲು ಆಗಿಬಿಡ್ತೈತ್ರಿ, ಸರಿಯಾಗಿ ಕೇಳಂಗೇ ಇಲ್ಲ. ಅದು ಏನಾಗ್ಯದ ಒಂದು ಸ್ವಲ್ಪ ನೋಡ್ರಿ.
ಎಂಥ ಲೋಕವಯ್ಯ ಇದು, ಎಂಥ ಲೋ.
ಯಾಕೆ ದೋಸ್ತ ಒಮ್ಮೆ ನಿಂತಿಲ್ಲ, ಏನ್ ಯೋಚನೆ ಮಾಡತ್ತಿ?
ಅಂತದೇನಿಲ್ಲ ದೋಸ್ತ, ನನ್ನ ಕನಸ್ನಾಗ ಒಂದ್ ಹುಡುಗಿ ದಿನ ಬಂದ್ ಕಾಡಕತ್ತಾಳ ಹೋಕಿ.
ಹಾ, ಅದಕ್ಕೇನಾಯ್ತು?
ಆಕಿ ಬರೋದ್ ಬರ್ತಾಳ, ಆಕಿನ ಜೊತೆ ಆಕಿನ ಗಂಡನು ಕರ್ಕೊಂಡ್ ಬರ್ತಾಳ.
ಗುರುಗಳ ಒಟ್ಟು ದಾರು ಕುಡಿದ್ ಬಿಡಲ್ಲ ನೋಡ್ರಿ. ನಾವು ಚಂತನ ಎಮ್ಮಿ ನೀರಾ ಮುಣಿದಂಗ ದಾರು. ನಮ್ ಕಡೆ ಬಂದಿರಲ್ರಿ, ಮುಗಿತ್ರಿ ನಮ್ ಕೆಲಸನೇ ಇದೆ. ಮೂರ್ ಗುಳಿಗೆ ಹಾಕ್ದೇವ್ರಿ ನಾವು. ಮೂರ್ ಗುಳಿಗೆ ಇದ್ ಆಯಿಲ್ ಸ್ವಲ್ಪ ಕುಡಿಸಿದಂದ್ರ ಕಲಾಸೆ ಕಮ್ಮಿ ಆಗ್ಲೇಬೇಕ್ರಿ ಅದು. ನಾ ಮೂರ್ ಗುಳಿಗೆ ಕೊಡ್ತೀನ್ರಿ. ಟಾಯ್ಲೆಟ್ ಕೂತ ಮ್ಯಾಲಿ ಅದು ಕುಂದ್ರಕ್ಕಿಂತ ಮುಂಚೆ ಒಂದು ಗುಳಿಗೆ ಹಾಕ್ರಿ. ಇನ್ನೊಮ್ಮೆ ಜೀವನದಾಗ ದಾರು ಮುಟ್ಟಲ್ರಿ ಇವ. ಸಖಿ
ಸರ, ನೀವು ಎಣ್ಣಿಗಿನಿ ಹೊಡೆಯಲೇನ್ರಿ?
ತಗೋದೆ ಕೂತಿನ ಮುಳ್ಳಿನ ಮುಳ್ಳಿನ ತೆಗಿಬೇಕು.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ಉಚ್ಕಂಡಿ ನಾ ದಾರು ಕುಡ್ದಿನ ಅದ್ ಕಮ್ಮಿ ಆಗೈತದು.
ಶಾಣೆವಾದಿ ನಡಿ, ಶಾಣೆ ಗಂಡಿ.
ಏನಿಲ್ಲ ದೋಸ್ತ, ನನ್ನ ಕನಸ್ನಾಗ ದಿನ ಒಂದ್ ಹುಡುಗಿ ಸಿಟ್ಟು ಬಂದಿ ಅತ್ತ ತಿಂಗಳು ಮಾತಾಡಿಲ್ಲ ತಡಿ ಸಿಟ್ಟು ಬಂದಿ ನೀನು.
ಯಾಕೋ ದೋಸ್ತ, ಎರಡ್ ತಿಂಗಳಾಯ್ತು ನನ್ ಜೊತೆ ಮಾತಾಡಲಿಲ್ಲ.
ಏನಂತಾರ ಊರಿನ
ನಾನು ಮೈಕಲ್ ಜಾಕ್ಸನ್ ದೋಸ್ತ, ಸ್ಟೆಪ್ ಹೆಂಗದ?
ರಿಯಾಲಿಟಿ.